ಸೀತಾಮಾತೆಯ ಅನೇಕ ಕುರುಹುಗಳು ಈ ದೇವಸ್ಥಾನದಲ್ಲಿದೆ. ಹಾಗೆ ಅನೇಕ ಲಿಪಿಗಳಿವೆ. ಆ ಲಿಪಿಗಳಲ್ಲಿ ಒಂದು ಲಿಪಿ ಈಗ ನಮಗೆ ದೊರಕಿದೆ. ಇಲ್ಲಿ ಆ, ಪೂಜಾರಿಗಳಿದ್ದಾರೆ, ಅನೇಕ ಊರಿನ ಸ್ಥಳೀಯರಿದ್ದಾರೆ, ಅವರೆಲ್ಲ ಮಾತಾಡ್ಸೋಣ. ಆ, ಇಲ್ಲಿ ಲಿಪಿ ಐತಲ್ರಿ, ಆ, ಯಾವಾಗ ಗೊತ್ತಾಯ್ತು, ಏನಾಯ್ತು ಅಂತ?
ಹ್ಞೂ ರೀ. ಇದು ಸೀತಾಮಾತೆ ಇಲ್ಲಿ ಲಿಪಿ ಇದ್ದಿದ್ದು ಒಳಗಡೆ ಇತ್ತು ರೀ.
ಹ್ಮ್
ಅದು ಪುನಾದವ ಕಾಂಬ್ಳೆ ಅನ್ನವ ಟೈಲ್ಸ್ ಹಾಕುವಾಗ ಇದು ಭಿನ್ನವಾಗೈತೆ ಅಂತ ಅದನ್ನು ತೆಗೆದು ಬೇರೆ ಕಡೆ ಇಟ್ಟಿದ್ದ.
ಹ್ಮ್ ಹ್ಮ್
ಇಟ್ಟಾಗ ಇದು ಫಾರೆಸ್ಟ್ನವರು ಇದನ್ನು ಒಯ್ಬೇಕಂತ ಪ್ರಯತ್ನ ಮಾಡಿದರು, ನಾವು ಕೊಟ್ಟಿಲ್ಲ.
ಹ್ಮ್ ಹ್ಮ್
ಇದರ ಮುಖಾಂತರ ನಮಗೆ ಏನಾರ ಇತಿಹಾಸ ಸಿಕ್ತಂದ್ರೆ ಸೀತಾಮಾತೆ ಇತಿಹಾಸ ಕಂಡು ಹಿಡಿಯಾಕೆ ಬರ್ತೈತೆ ಅನ್ನೋ ಉದ್ದೇಶಕ್ಕಾಗಿ ಉಳಿಸ್ಕೊಂಡೆವು. ನಾನು ಭಾಳ ಕಡೆ ತಿರುಗಾಡಿ ಬಂದೀನಿ, ಹೋದವ್ರು ಸಿಗೋಲ್ರಾಗ್ಯಾರ. ಈ ಟಿ ವಿ ನ್ಯೂಸ್ನವರು ಅವ್ರವ್ರು ದೊಡ್ಡ ಮನ್ಸು ಮಾಡಿ ಟಿ ವ್ಯಾಗಾಗಲಿ ಎದ್ರಾಗಾರ ಹಾಕಿ ಇದನ್ನು ಓದೋರ್ನ ಹುಡುಕಿ ಕೊಟ್ರೆ ಸೀತಮ್ಮನ ಆಶೀರ್ವಾದ ಅವ್ರ ಮ್ಯಾಲೆ ಇರಲಿ ಅಂತ ನಾ ಕೇಳ್ಕೊತೀನಿ.
ಈಗ ಅಯೋಧ್ಯೆಯಲ್ಲಿ ದೊಡ್ಡ ಮಂದಿರ ನಿರ್ಮಾಣ ಆಗೈತಲ್ರಿ, ಈಗ ಸೀತಾದೇವಿ ಇಲ್ಲಿ ಬಂದು ಹೋಗಿದ್ದಾಳೆ, ನಂತರ ಇಲ್ಲಿ ಲವಕುಶರಿಗೆ ಜನ್ಮ ಕೊಟ್ಟಿದ್ದಾಳೆ ಬರುವಂತಹ ಸ್ಥಳ ಇದೆ. ಆ, ಇದು ಒಂದು ರಿನೋವೇಟ್ ಆಗ್ಬೇಕು ಅಥವಾ ಇಲ್ಲೊಂದು ದೊಡ್ಡ ದೇವಸ್ಥಾನ ನಿರ್ಮಾಣ ಆಗ್ಬೇಕು ಅಂತ ಹೇಳಿ ಏನ್ ಹೇಳ್ತೀರಾ?
ಆಗಲೇಬೇಕು.
ಹ್ಮ್
ರಾಮ ಮಂದಿರ ಆಕೈತೆ ಅಂತ ಸಂತೋಷ ಪಡ್ತಾರೆ, ಸೀತಾ ಮಂದಿರ ಆಗ್ಬೇಕಂತ ಯಾಕೆ ಅನ್ನೋದಿಲ್ಲ.
ಹ್ಮ್ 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 ಹ್ಮ್
ಸೀತಾಮಾತೆ ಇರ್ಲಿಕ್ಕಂದ್ರೆ ರಾಮ ದೊಡ್ಡವಲ್ಲ, ರಾಮ ಇರ್ಲಿಕ್ಕಂದ್ರೆ ಸೀತಾಮಾತೆ ದೊಡ್ಡಕ್ಕೆಲ್ಲ.
ಹ್ಮ್ ಹ್ಮ್
ಒಂದು ಚಕ್ಡಿ ಎರಡು ಗಾಲಿ ಎರಡು ಸರಿಯಾಗಿ ಉಳ್ಬೇಕು.
ಹೌದು. ಹ್ಮ್ ಹ್ಮ್
ಅದಕ್ಕೆ ರಾಮ ಮಂದಿರ ಮಾಡಾಕತ್ತಾರ.
ಹ್ಮ್
ಇವತ್ತಿಲ್ಲ ನಾಳೆ ಎಂದಾದರೂ ಒಂದು ದಿನ ಸೀತಾಮಾತೆ ರಾಮನ ಪತ್ನಿ ಅನ್ನೋ ಉದ್ದೇಶಕ್ಕಾಗಿ ಈ ನಮ್ಮ ಭಾಗದಾಗ ಇದನ್ನು ಬೆಳವಣಿಗೆ ಆಗ್ಬೇಕನ್ನೋ ಆಸೆ.
ಹ್ಮ್ ಹ್ಮ್
ಮತ್ತು ನೀವು ಮೊಬೈಲ್ದಾಗ ಗೊಬಲ್ದಾಗ ಹಾಕಿ ನೋಡಿದ್ರೆ ತಮಿಳ್ನಾಡಿದ್ದ ಕರ್ನಾಟಕ, ಕರ್ನಾಟಕಲ್ಲೇ ಮಹಾರಾಷ್ಟ್ರ, ಶ್ರೀಲಂಕಾ ಹೋಗಿದ್ದು. ಮಹಾರಾಷ್ಟ್ರ ಮತ್ತು ಹೊಳ್ಳಿ ಹೋಗುವಾಗ ಶ್ರೀಲಂಕಾ, ಮಹಾರಾಷ್ಟ್ರ, ಕರ್ನಾಟಕ, ತಮಿಳ್ನಾಡಾಗಿ ಅಯೋಧ್ಯೆಗೆ ಹೋದವರು.
ಹ್ಮ್ ಹ್ಮ್ ಹ್ಮ್
ನಿಮ್ಮ ಗೋವಾದಾಗ ತೆಗೆದು ನೋಡಿದರೆ ಮಾರ್ಕೂ ಬರ್ತೈತಿ, ಅದು ನಕಾಶೆನೂ ಬರ್ತೈತಿ. ಕರ್ ಕರ್ನಾಟಕದಾಗ ರಾಮ, ಲಕ್ಷ್ಮಣ, ಸೀತಾ ಅಡ್ಡಾಡಿದ್ರೆ ನೂರ ಎಂಟು ಇಲ್ಲೇ ಈ ಜಾಗದಾಗ ಅದಾವು ಇವೆಲ್ಲ ಗುರುತುಗಳು. ಯಾಕೆ ಇದನ್ನು ಸೀ ದೊಡ್ಡ ಮನ್ಸು ಮಾಡಿ ಇದು ಯಾರೂ ಇದಕ್ಕೆ ಮುಂದೆ ಬಂದು ಬೆಳವಣಿಗೆ ಮಾಡೋಕೆ ತಯಾರಿಲ್ಲ. ಇವತ್ತಿಲ್ಲ ನಾಳೆ ಅನ್ನೋದು ಬೇಡ, ಇದನ್ನು ಮಾಡ್ಬೇಕಂತ ಆಸೆ. ಈ ಜಾಗದಾಗ ಲಗ್ನ, ಮುಹೂರ್ತ ಮತ್ತು ಜವಳ ತೆಗೆದು ಇಂಥವೆಲ್ಲ ಕಾರ್ಯಕ್ರಮ ಆಗ ಆವಾಗ ಆಕ್ಕಿರ್ತಾವೆ.
ಹ್ಮ್ ಹ್ಮ್
ಆದ್ರೆ ಸರ್ಕಾರಲಿಂತ್ರ ಇವತ್ತಿನವರೆಗೂ ನಮಗೆ ಪೂಜಾರಿಗಳಿಗೆ ಏನೂ ಸಹಾಯ ಸೌಕರ್ಯ ಸವಲತ್ತು ಏನೂ ಇಲ್ಲ.
ಹ್ಮ್ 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 ಹ್ಮ್
ಏನಾರ ಮಾಡಿದ್ರೆ ಬೆಳೆಸ್ಬೇಕು. ಅದು ರಾಮನ ಹೆಂಗೆ ಅಲ್ಲಿ ಇದ್ರಾಗ ಬೆಳೆಸ್ಯಾರ ಹಂಗೆ ಕರ್ನಾಟಕದಾಗ ಸೀತಮ್ಮನ ಹೆಸರು ಬೆಳೀಲಿ ಅಂತ ನನ್ನ ಆಸೆ.
ಹ್ಮ್ ಹ್ಮ್
ಶ್ರೀರಾಮ.
ಜನ್ಮೋತ್ಸವದ ಪ್ರತಿಷ್ಠಾಪನೆಯನ್ನು ಆಗಿದೆ.
ಹ್ಮ್.
ಅದೇ ರೀತಿ ಇಲ್ಲಿ ನಮ್ಮ ಸೀತಮ್ಮನ ಗುಡ್ಡ ಅಂದರೆ ಇಲ್ಲಿ ನಮ್ಮ ಸುತ್ತಮುತ್ತ ಹಳ್ಳಿಗೆ ಫೇಮಸ್. ಆಮೇಲೆ ಇನ್ನೊಂದು ವಿಶೇಷವಾಗಿ ಹೇಳ್ಬೇಕಂದ್ರೆ ಇಲ್ಲಿ ಇಲ್ಲಿ ಒಂದು ಬಾವಿ ಇದೆ.
ಹ್ಮ್.
ಈ ಬಾವಿ ಯಾವತ್ತೂ ಬತ್ತೋಗಿಲ್ಲ, ಎಂಥ ಬರಗಾಲ ಬಂದರೂ ಬತ್ತಿಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಆಮೇಲೆ ಚಿಕ್ಕ ಚಿಕ್ಕ ಹೊಂಡ ಇದಾವೆ, ಲವಕುಶ ಹೊಂಡ, ಅದು ಯಾವತ್ತೂ ಬತ್ತಿದ್ದ ಇತಿಹಾಸದಲ್ಲೇ ಇಲ್ಲ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಇನ್ನೂ ನಾವು ಅನೇಕ ನಾವು ಸುತ್ತ ಸುತ್ತಲೂ ರೈತಾಪಿ ವರ್ಗದವರು ಇಲ್ಲಿ ನೀರನ್ನು ತೊಗೊಂಡೋಗಿ ನಮ್ಮ ಭೂಮಿಗಳಿಗೆ ಸಿಂಪಡಣೆ ಮಾಡಿದರೆ ಯಾವುದೇ ಕೀಟನಾಶಕ ಆಗಲಿ ಏನೇ ತೊಂದರೆಗಳು ನಮಗೆ ಅದು ಆಗೋದಿಲ್ಲ.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಓಹೋ.
ಅಂಥದ್ದೊಂದು ಇತಿಹಾಸದ ಇದೆ.
ಹ್ಮ್ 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 ಹ್ಮ್.
ಆದ್ರೇನು ಇದು ಇನ್ನೂ ಆದಷ್ಟು ಪುರಾತತ್ವವರು ಉತ್ಖನನ ಮಾಡಿ ಇನ್ನೂ ಇದರ ಬಗ್ಗೆ ನಮ್ಗೆ ಸಾಕಷ್ಟು ತಿಳಿಸಿ ಇಲ್ಲಿ ಇನ್ನೂ ಅಭಿವೃದ್ಧಿ ಆಗ್ಬೇಕು, ದೊಡ್ಡ ದೊಡ್ಡ ಅಭಿವೃದ್ಧಿ ಆಗ್ಬೇಕು.
ಹ್ಮ್. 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 ಹ್ಮ್.
ಅಂದರೆ ಈ ಸೀತಾಮಾತೆ ಸೀತಾಮಾತೆ ದೇವಸ್ಥಾನ ಇರೋದು ನಮ್ಮ ಆಲ್ ಇಂಡಿಯಾದಲ್ಲಿ ಒಂದೇ ಅಂತ ನಾವು ಅನ್ಕೊತೀವಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಇದನ್ನು ಬಿಟ್ಟರೆ ಸೀತಾಮಾತೆ ದೇವಸ್ಥಾನ ಎಲ್ಲಿಲ್ಲ ಅಂತ ನಮ್ಮ ಕನವರಿಕೆ ಆಗಿದೆ.
ಈಗ ಇದೇ ಆಲಮಟ್ಟಿ ಎಷ್ಟೊಂದು ಅಭಿವೃದ್ಧಿ ಆಗಿರುವಂಥದ್ದು, ಗಾರ್ಡನ್ ಆಗಿದೆ, ಎಲ್ಲ ಆಗಿದೆ. ಬಟ್ ಇದೊಂದು ದೇವಸ್ಥಾನ ನೆಗ್ಲೆಕ್ಟ್ ಮಾಡಿದ್ದಾರೆ.
ಇದು ಗೌರ್ಮೆಂಟಿನ ಅಂಡರ್ಲೆಲ್ಲ ಅಂತಾರೆ ಸರ್.
ಹ್ಮ್. ಹ್ಮ್ ಅಂಡರಲ್ಲಿಲ್ಲ. ಹ್ಮ್ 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 ಹ್ಮ್.
ಇದು ಅವರ ಪ್ರತಿನಿಧಿಗಳ ಸ್ವಲ್ಪ ಬೇಜ ಬೇಜವಾಬ್ದಾರಿತನ ಇಂಥದ್ದೊಂದು ಇದೆ ಇಲ್ಲಿ ಅಂತ ಗುರುತಿಸಬೇಕಾದ್ರೆ ಮಹಾರಾಷ್ಟ್ರದಿಂದ ಬರ್ತಾರೆ ಜನ.
ಹ್ಮ್ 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 ಜನಪ್ರತಿನಿಧಿಗಳು. ಓಕೆ ಓಕೆ. ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ನಾಳೆ ಶಿವರಾತ್ರಿ ಜಾತ್ರೆ ಬರುತ್ತೆ, ಆವಾಗ ನೋಡ್ಬೇಕು ನೀವು ಇಲ್ಲಿ ವೈಭವ ಅಷ್ಟೊಂದು ಇರುತ್ತೆ.
ಹ್ಮ್. ಹ್ಮ್ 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 ಹ್ಮ್. ಹ್ಮ್.
ನಮ್ಮ ಸುತ್ತಮುತ್ತ ಜನಪ್ರತಿನಿಧಿಗಳು ಇದ್ದಾರಲ್ಲ, ಅವ್ರಿಗಿದು ದೋಸ್ತ ಇಲ್ಲ.
ಹ್ಮ್. ಹ್ಮ್. ಓಕೆ.
ಅವ್ರದ್ದು ಏನೋ ತಮ್ಮ ಕೆಲಸ ಬರ್ತಾರೆ, ನಮಸ್ಕಾರ ಮಾಡ್ಕೊತಾರೆ, ಹೋಗ್ಬಿಡ್ತಾರೆ ಅಷ್ಟೇ. ಅದು ಬಿಟ್ಟರೆ ಮತ್ತೊಂದು ಏನಾದ್ರು ಅದು ಅದು ಇದು ಎಲ್ಲೆಲ್ಲೋ ಎಂತೆಂಥವೋ ಚಿಕ್ಕ ಚಿಕ್ಕ ದೇವಸ್ಥಾನಗಳು ಹೆಂಗೋ ಅಭಿವೃದ್ಧಿ ಆಗಿದೆ.
ಹ್ಮ್. ಅಭಿವೃದ್ಧಿ ಆಗ್ತಾ ಇದೆ.
ಇದು ಇತಿಹಾಸವುಳ್ಳ ದೇವಸ್ಥಾನ, ಇದಕ್ಕಿನ್ನೂ ಅಭಿವೃದ್ಧಿ ಆಗಿಲ್ಲ ಸರ್.
ಹ್ಮ್. ಹ್ಮ್ ಹ್ಮ್.
ಮುಂದೆ ಪ್ರತಿನಿಧಿಗಳು ಏನು ಮಾಡ್ತಾರೆ ನೋಡೋಣ ಸರ್, ಇದು ಕಾದು ನೋಡ್ಬೇಕಾಗಿದೆ. Thanks.
ತಮ್ಮ ಹೆಸರು?
ಶಿವನಗೌಡ ಅಂತ ಸರ್.
ಶಿವನಗೌಡ.
ಹಾಂ, ಮನ್ನಾಳಿಯವರು ನಾವು.
ರಾಮ ಮಂದಿರ ಅಯೋಧ್ಯೆಯಲ್ಲಿ ಒಂದು ದೊಡ್ಡ ಸ್ಥಾನವನ್ನು ಪಡೆದುಕೊಂಡಿದೆ. ಆ, ಹಿಂದೂ ಧರ್ಮದ ಹೆಗ್ಗುರುತಾಗಿ ಇವತ್ತು ಅಲ್ಲಿ ಗುರುತಿಸಿಕೊಂಡಿದೆ. ಹಾಗೆ ಸೀತಾಮಾತೆ ಅನೇಕ ಕುರುಹುಗಳು ಕರ್ನಾಟಕದಲ್ಲಿದೆ. ಕರ್ನಾಟಕಕ್ಕೂ ಮತ್ತು ಅಯೋಧ್ಯೆಗೆ ಅನೇಕ ರೀತಿಯಂತಹ ಸಂಬಂಧ ಇದೆ. ಹೀಗಾಗಿ ಸೀತಾಮಾತೆಯ ಇಂತಹ ದೇವಸ್ಥಾನಗಳು ಅಭಿವೃದ್ಧಿ ಹೊಂದಬೇಕು. ಅದು ಹಾಗೂ ಪ್ರಪಂಚದಲ್ಲಿಯೇ ಸೀತಾಮಾತೆಯ ದೇವಸ್ಥಾನ ಇರೋದು ಇಲ್ಲಿ ಮಾತ್ರ ಅಂತ ಹೇಳಿ ಇಲ್ಲಿ ಸ್ಥಳೀಯರು ಹೇಳ್ತಿರುವಂಥದ್ದು. ಹೀಗೆ ಈ ಮಂದಿರವೂ ಸಹ ಇನ್ನಾದರೂ ಒಂದಿಷ್ಟು ಉದ್ಧಾರವಾಗಲಿ, ಇನ್ನಷ್ಟು ರಿನೋವೇಟ್ ಆಗಲಿ, ಇನ್ನಷ್ಟು ಹೆಚ್ಚು ಜನರಿಗೆ ಪ್ರಚಲಿತ ಆಗಲಿ ಅಂತ ಹೇಳಿ ಕೇಳ್ಕೊಳ್ತಿರುವಂಥದ್ದು.
Yeah.